ಅವಶ್ಯಕತೆ ಇಲ್ಲ ಹೊಸ ಪದಾಧಿಕಾರಿಗಳು ತಂಡ ಬಂದಿದ್ರು ಎಲ್ಲ ರಾಜಿ ಮಾಡ್ಕೊಂಡೆಲ್ಲ ಬಂದಿದ್ರು ಅವ್ರಿಗೆ ವಾರ್ನ್ ಮಾಡಿದೀನಿ ಇನ್ ಮುಂದಕ್ಕೆ ನಾನು ತಿಟಾಟ ಮಾಡಿದ್ರೆ ಅಡ್ಮಿನಿಸ್ಟ್ರೇಷನ್ ಹಾಕ್ತೀನಿ ಅಂತ ಸರ್ ಎಲ್ಲ ಒಟ್ಟಿಗೆ ಕೆಲಸ ಮಾಡ್ಕೊಳ್ತೀನಿ ಅಂತ ಹೇಳಿದ್ದಾರೆ ಇವತ್ತು ಯಾವುದೇ ಗಣತಿ ಬಗ್ಗೆ ಒಂದು ಸಬ್ಜೆಟ್ ಮೀಟಿಂಗ್ ಮಾಡಬೇಕು ಅಂತ ಒಂದು ನಿರ್ಮಾಣ ಮಾಡಿದ್ದು ನಾನು ಸರ್ ಅಲ್ಲಿ ಬರೋಕ್ಕಾಗೋದಿಲ್ಲ ಅಂತ ನಾನು ತಿಳಿಸಿದ್ದೀನಿ ಈಗ ಮುಂದುಕ್ಕಾಕ್ಬಿಟ್ಟು ಇವೆಲ್ಲ ಸಭೆ ಆಮೇಲೆ ನಾನು ಮಾತಾಡ್ತೀನಿ ಹಾಂ ಸರ್ ಯಾರಿಗೂ ಅದನ್ನೇ ಆಗಲಿ ನಾವೆಲ್ಲ ನೋಡ್ಕೊಳ್ತೀವಿ ನೀವು ಸಭೆನೆಲ್ಲ ಮುಂದುಕ್ಕಾಕಿ ಗೊಂದಲಾದರೂ ಬೇಡ ಅಂತ ಹೇಳಿದ್ದೀನಿ ಅದಕ್ಕೆಲ್ಲ ಕೊಟ್ಟಿದ್ದ ಶ್ರೀಗಳಿಗೂ ನಾನು ಮಾತಾಡ್ತೀನಿ ಹಾಂ ಸರ್ ಸಭಾಪತಿಗಳು ಪತ್ರ ಬರೆದಿದ್ದಾರೆ ಸರ್ ಸರ್ಕಾರಕ್ಕೆ ಸದನದಲ್ಲಾಗಿದ್ದನ್ನು ಸದನದಲ್ಲೇ ಬಿಡಬೇಕು ಶಾಸಕಾಂಗ ಮತ್ತೆ ಕಾರ್ಯಾಂಗದ ನಡುವೆ ಇದೊಂದು ಗೊಂದಲ ಸೃಷ್ಟಿ ಆಗ್ತಾ ಇದೆ ಅಂತ ಸರ್ ಭಿನ್ನಾಭಿಪ್ರಾಯ ಉಂಟಾಗಿದೆ